ನಮಸ್ಕಾರ ಗೆಳೆಯರೇ, ತಮ್ಮೆಲ್ಲರಿಗೂ ಕೂಡ ಮ್ಯಾಡ್ಗಾಯ್ನ ರಮೇಶ್ ಕ್ಲಾಸಸ್ಗೆ ಸುಸ್ವಾಗತ. ಇವತ್ತಿನ ದಿವಸ ಈ ವಿಡಿಯೋದಲ್ಲಿ ನಾವು ಭಾರತದ ಭೂಗೋಳದ ಒಂದು ಪರಿಚಯವನ್ನು ಮಾಡಿಕೊಳ್ಳೋಣ. ಭಾರತವು ಒಂದು ವೈವಿಧ್ಯತೆಯಿಂದ ಕೂಡಿದಂತಹ ದೇಶವಾಗಿದ್ದು, ಇಲ್ಲಿಯ ವಿವಿಧ ರೀತಿಯ ಮೇಲ್ಮೈ ಲಕ್ಷಣಗಳು, ವಾಯುಗುಣ, ಸ್ವಾಭಾವಿಕ ಸಸ್ಯವರ್ಗಗಳು ಹಾಗೂ ಜನರಲ್ಲಿನ ವೈವಿಧ್ಯತೆಗಳನ್ನು ಗಮನಿಸಿದಾಗ ಭಾರತವನ್ನು ಒಂದು ಉಪಖಂಡ ಎಂದು ನಾವು ಕರೆಯಬಹುದಾಗಿದೆ. ಭಾರತ ದೇಶವು ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿರುವ ಒಂದು ಪರ್ಯಾಯ ದ್ವೀಪವಾಗಿದೆ. ಇಲ್ಲಿ ಗೆಳೆಯರೇ ನೋಡಿ, ಪರ್ಯಾಯ ದ್ವೀಪ ಅಂತಂದ್ರೆ ಮೂರು ಕಡೆ ನೀರಿದ್ದು ಒಂದು ಕಡೆ ಭೂಮಿ ಇದ್ರೆ ಅದನ್ನು ನಾವು ಪರ್ಯಾಯ ದ್ವೀಪ ಎಂದು ಕರೆಯುತ್ತೇವೆ. ಅದೇ ರೀತಿಯಾಗಿ ಸುತ್ತಲೂ ನೀರಿದ್ದು ನಡುವೆ ಭೂಮಿ ಇದ್ರೆ ಅದನ್ನು ದ್ವೀಪ ಎಂದು ಕರೆಯುತ್ತೇವೆ. ಇಲ್ಲಿ ನಮ್ಮ ಭಾರತ ದೇಶದ ಪೂರ್ವ ಭಾಗದಲ್ಲಿ ಬಂಗಾಳ ಕೊಲ್ಲಿ, ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ ಮತ್ತು ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರ ಇರೋದ್ರಿಂದ ಮೂರು ಕಡೆ ನೀರಿದೆ, ಒಂದು ಕಡೆ ಮಾತ್ರ ಭೂಮಿ ಇದೆ. ಆದ್ದರಿಂದ ಈ ಒಂದು ನಮ್ಮ ಭಾರತ ದೇಶವನ್ನು ನಾವು ಪರ್ಯಾಯ ದ್ವೀಪ ಅಂತೇಳಿ ಕರಿತೇವೆ. ಇದನ್ನು ಇಂಡಿಯಾ, ಹಿಂದೂಸ್ತಾನ ಅಂತೆಲ್ಲ ನಾವು ಏನ್ ಮಾಡ್ತೀವಿ, ಬೇರೆ ಬೇರೆ ಹೆಸರುಗಳಿಂದ ಕರಿತೇವೆ. ಇಂಡಿಯಾ ಎಂಬಂತ ಹೆಸರು ಸಿಂಧೂ ನದಿಯಿಂದ ಬಳಕೆಗೆ ಬಂದಿತು. ಸಿಂಧೂ ನದಿಯನ್ನ ಇಂಡಸ್ ಸಿವಿಲೈಸೇಷನ್ ಅಂತ ನಾವು ಕರಿತೇವಲ್ಲ, ಹಾಗಾಗಿ ಇಂಡಸ್ ಅಂದ್ರೆ ಇಂಡಿಯಾ ಎಂಬಂತ ಹೆಸರು ಆ ಒಂದು ಸಿಂಧೂ ನದಿಯಿಂದ ನಮಗೆ ಬಳಕೆಗೆ ಬಂದಿತು. ಅದೇ ರೀತಿಯಾಗಿ ಭಾರತ ಎಂಬಂತ ಹೆಸರು ಭರತ ಎಂಬಂತಹ ಚಕ್ರವರ್ತಿಯು ನಮ್ಮ ದೇಶವನ್ನು ಹಿಂದೆ ಆಳುತ್ತಿದ್ದನು ಎಂಬಂತ ಒಂದು ಪ್ರತೀತಿ ಇರೋದರಿಂದ ಆ ಒಂದು ಭರತ ಚಕ್ರವರ್ತಿಯ ಹೆಸರಿನಿಂದ ಭಾರತ ಎಂಬಂತ ಹೆಸರು ನಮ್ಮ ದೇಶಕ್ಕೆ ಬಂದಿತು. ನಮ್ಮ ಭಾರತ ದೇಶವು ಸಂಪೂರ್ಣವಾಗಿ ಉತ್ತರಾರ್ಧ ಗೋಳದಲ್ಲಿದ್ದು, ಇದು ಉತ್ತರದಲ್ಲಿ ಅಗಲವಾಗಿದ್ದು ದಕ್ಷಿಣದ ಕಡೆಗೆ ಕಿರಿದಾಗಿ ತ್ರಿಕೋನಾಕೃತಿಯಲ್ಲಿ ಹಿಂದೂ ಮಹಾಸಾಗರದಲ್ಲಿ ಚಾಚಿಕೊಂಡಿದೆ. ಇನ್ನು ನಮ್ಮ ಭಾರತ ದೇಶದ ವಿಸ್ತೀರ್ಣ 32,87,263 ಚದರ ಕಿಲೋಮೀಟರ್ಗಳಾಗಿದ್ದು, ಭೂಕ್ಷೇತ್ರದ ದೃಷ್ಟಿಯಿಂದ ಇದು ಪ್ರಪಂಚದ ಏಳನೆಯ ಅತಿದೊಡ್ಡ ರಾಷ್ಟ್ರವಾಗಿದ್ದು, ಪ್ರಪಂಚದ ಭೂಕ್ಷೇತ್ರದ 2.4%ರಷ್ಟನ್ನು ಇದು ಒಳಗೊಂಡಿದೆ. ನಮ್ಮ ಭಾರತ ದೇಶದಲ್ಲಿ ಪ್ರಸ್ತುತ ಒಟ್ಟು 29 ರಾಜ್ಯಗಳು ಹಾಗೂ 7 ಕೇಂದ್ರಾಡಳಿತ ಪ್ರದೇಶಗಳು ಇವೆ. ಇನ್ನು ದೆಹಲಿಯನ್ನು ರಾಷ್ಟ್ರೀಯ ರಾಜಧಾನಿ ಪ್ರದೇಶ ಅಂದರೆ NCT, national capital territory ಎಂದು ಕರೆಯಲಾಗಿದೆ. ಭಾರತವು 2011ರ ಜನಗಣತಿಯ ಪ್ರಕಾರ 121 ಕೋಟಿ ಜನಸಂಖ್ಯೆಯನ್ನು ಒಳಗೊಂಡಿದೆ. ಇದು ಪ್ರಪಂಚದ ಒಟ್ಟು ಜನಸಂಖ್ಯೆಯ 17.5%ರಷ್ಟಿರುವುದು. ಇನ್ನು ಪ್ರಪಂಚದಲ್ಲಿ ಭಾರತವು ಚೈನಾ ದೇಶದ ನಂತರ ಎರಡನೆಯ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂತಹ ಒಂದು ರಾಷ್ಟ್ರವಾಗಿದೆ. ಮೊದಲನೇದು ಚೈನಾ, ಎರಡನೆಯದು ನಮ್ಮ ಭಾರತ ದೇಶ ಆಗಿದೆ. ನೆನಪಿನಲ್ಲಿಡಿ, ವಿಸ್ತೀರ್ಣದಲ್ಲಿ ಭಾರತವು ಏಳನೆಯ ಅತಿ ದೊಡ್ಡ ರಾಷ್ಟ್ರ. ಅದೇ ರೀತಿಯಾಗಿ ಜನಸಂಖ್ಯೆಯಲ್ಲಿ ಭಾರತವು ಎರಡನೆಯ ಅತಿ ದೊಡ್ಡ ರಾಷ್ಟ್ರವಾಗಿದೆ. ಇನ್ನು ಭಾರತವು 8 ಡಿಗ್ರಿ 4 ಉತ್ತರ ಅಕ್ಷಾಂಶದಿಂದ 37 ಡಿಗ್ರಿ 6 ಉತ್ತರ ಅಕ್ಷಾಂಶದವರೆಗೆ ಹರಡಿದ್ದು, ದಕ್ಷಿಣದ ಕನ್ಯಾಕುಮಾರಿ ಭೂಶಿರದಿಂದ ಉತ್ತರದ ಕಾಶ್ಮೀರದವರೆಗೆ 3714 ಕಿಲೋಮೀಟರ್ ಉದ್ದವಾಗಿದೆ.
ದ್ವೀಪಗಳನ್ನು ಪರಿಗಣಿಸಿದಾಗ ಗ್ರೇಟ್ ನಿಕೋಬಾರ್ ದ್ವೀಪದ ಇಂದಿರಾ ಪಾಯಿಂಟ್ ಇದು 6 ಡಿಗ್ರಿ 45 ಉತ್ತರ ಅಕ್ಷಾಂಶದಲ್ಲಿದ್ದು ಭಾರತದ ಅತ್ಯಂತ ದಕ್ಷಿಣದ ಭಾಗವಾಗಿದೆ. ಇನ್ನು 23.5 ಡಿಗ್ರಿ ಉತ್ತರ ಅಕ್ಷಾಂಶ ಅಂದರೆ ಕರ್ಕಾಟಕ ಸಂಕ್ರಾಂತಿ ವೃತ್ತ ಭಾರತದ ಮಧ್ಯಭಾಗದಲ್ಲಿ ಹಾಯ್ದು ಹೋಗುತ್ತದೆ. ಇನ್ನು ರೇಖಾಂಶದ ವಿಸ್ತೀರ್ಣೆಯ ಪ್ರಕಾರ ಭಾರತವು 68.7 ಡಿಗ್ರಿ ಪೂರ್ವ ರೇಖಾಂಶದಿಂದ 97.25 ಡಿಗ್ರಿ ಪೂರ್ವ ರೇಖಾಂಶದವರೆಗೆ ಹಬ್ಬಿದೆ. ಇದು 2933 ಕಿಲೋಮೀಟರ್ಗಳಷ್ಟು ಪೂರ್ವ ರೇಖಾಂಶವಾಗಿ ಹಬ್ಬಿದೆ. ಇನ್ನು ಅಲಹಾಬಾದ್ನ ಹತ್ತಿರ ಹಾದು ಹೋಗುವಂತಹ 82.5 ಡಿಗ್ರಿ ಪೂರ್ವ ರೇಖಾಂಶವನ್ನು ಆಧರಿಸಿ ಭಾರತದ ವೇಳೆಯನ್ನು ನಿರ್ಧರಿಸಲಾಗುತ್ತದೆ. ಇಲ್ಲಿ ನೋಡಿ, ಇಲ್ಲಿ ಏನು ಕಾಣ್ತಾ ಇದೆ ಅಲ್ಲ, ಈ ಒಂದು ರೇಖೆಯನ್ನು ನಾವು 82.5 ಡಿಗ್ರಿ ಪೂರ್ವ ರೇಖಾಂಶವನ್ನು ಆಧರಿಸಿದಂತ ಒಂದು ರೇಖೆ ಅಂತ ನಾವು ಹೇಳ್ತೀವಿ. ಇದು ಗ್ರೀನ್ವಿಚ್ ಕಾಲಮಾನಕ್ಕಿಂತ 5 ಗಂಟೆ 30 ನಿಮಿಷ ಮುಂದೆ ಇರುವುದು. ಭಾರತವು ಒಂದು ಪರ್ಯಾಯ ದ್ವೀಪವಾಗಿದ್ದು ಇದು ಭೂ ಮತ್ತು ಜಲ ಮೇರೆಗಳನ್ನು ಒಳಗೊಂಡಿದೆ. ಭಾರತವು 7 ರಾಷ್ಟ್ರಗಳೊಂದಿಗೆ ಭೂಗಡಿಯನ್ನು ಹಂಚಿಕೊಂಡಿದೆ. ವಾಯುವ್ಯದಲ್ಲಿ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ, ಉತ್ತರದಲ್ಲಿ ಚೈನಾ, ನೇಪಾಳ ಮತ್ತು ಭೂತಾನ ಹಾಗೂ ಪೂರ್ವದಲ್ಲಿ ಮಯನ್ಮಾರ್, ಬರ್ಮಾ ಹಾಗೂ ಬಾಂಗ್ಲಾದೇಶಗಳೊಡನೆ ಭೂಗಡಿಯನ್ನು ಹೊಂದಿದೆ. ಜೊತೆಗೆ ಭಾರತದ ದಕ್ಷಿಣದಲ್ಲಿಯ ಶ್ರೀಲಂಕಾ ಹಾಗೂ ನೈಋತ್ಯದಲ್ಲಿರುವಂತಹ ಮಾಲ್ಡೀವ್ಸ್ ದ್ವೀಪಗಳು ಭಾರತದ ನೆರೆಯ ರಾಷ್ಟ್ರಗಳಾಗಿವೆ. ಇವುಗಳ ಬಗ್ಗೆ ನಾವು ಮುಂದಿನ ಸ್ಲೈಡ್ ಅಲ್ಲಿ ಹೆಚ್ಚಿನದಾಗಿ ತಿಳಿದುಕೊಳ್ಳೋಣ. ಜಗತ್ತಿನಲ್ಲಿ ಭಾರತದ ಸ್ಥಾನ. ಭಾರತವು ಪ್ರಪಂಚದಲ್ಲೇ 7ನೇ ಸ್ಥಾನವನ್ನು ಹೊಂದಿದೆ. ಹಾಗಾದ್ರೆ ಮೊದಲು 6 ಸ್ಥಾನಗಳು ಯಾವುವು ಅಂತಂದ್ರೆ, ಪ್ರಪಂಚದ ಅತಿ ದೊಡ್ಡ ರಾಷ್ಟ್ರ ಯಾವುದಂದ್ರೆ ರಷ್ಯಾ, ಎರಡನೇದಾಗಿ ಕೆನಡಾ, ಮೂರನೇದಾಗಿ ಚೀನಾ, ನಾಲ್ಕನೇದು ಯುನೈಟೆಡ್ ಸ್ಟೇಟ್ಸ್ ಅಂದರೆ ಅಮೆರಿಕ, ಐದನೇದು ಬ್ರೆಜಿಲ್, ಆರನೇದು ಆಸ್ಟ್ರೇಲಿಯಾ. ಮತ್ತು ನಮ್ಮ ಭಾರತ ದೇಶವು ಪ್ರಪಂಚದಲ್ಲಿಯೇ 7ನೆಯ ಅತಿ ದೊಡ್ಡ ರಾಷ್ಟ್ರವಾಗಿದೆ. ನಮ್ಮ ಭಾರತ ದೇಶದ ವಿಸ್ತೀರ್ಣ ನಿಮಗೀಗಾಗಲೇ ಗೊತ್ತಿರುವಂತೆ 32,87,763 ಚದರ ಕಿಲೋಮೀಟರ್ಗಳಾಗಿದೆ. ಭಾರತವು ಉತ್ತರ ದಕ್ಷಿಣವಾಗಿ 3,714 ಕಿಲೋಮೀಟರ್ ಉದ್ದವಿದೆ. ಭಾರತ ದೇಶವು ಪೂರ್ವ ಪಶ್ಚಿಮವಾಗಿ 2,933 ಕಿಲೋಮೀಟರ್ ಅಗಲವಾಗಿದೆ. ಭಾರತದ ಗಡಿ ಉದ್ದವು 15,700 ಕಿಲೋಮೀಟರ್ಗಳಷ್ಟಾಗಿದೆ. ಇನ್ನು ಭಾರತದ ಕರಾವಳಿ ತೀರದ ಉದ್ದವು ದ್ವೀಪಗಳನ್ನು ಹೊರತುಪಡಿಸಿದರೆ 6,100 ಕಿಲೋಮೀಟರ್ಗಳಷ್ಟು ಆಗಿದೆ. ಭಾರತದ ಕರಾವಳಿ ತೀರವು ದ್ವೀಪಗಳನ್ನು ಸೇರಿಸಿ ಒಟ್ಟು 7,514 ಕಿಲೋಮೀಟರ್ಗಳಷ್ಟಿದೆ. ಇನ್ನು ಭಾರತವು 12 ನಾಟಿಕಲ್ ಮೈಲಿ ಉದ್ದವಾದ ಸಮುದ್ರವನ್ನು ಕೂಡ ಒಳಗೊಂಡಿದೆ. ಇನ್ನು ಭಾರತದ ತುತ್ತ ತುದಿಗಳನ್ನು ನಾವು ನೋಡೋಣ. ಭಾರತದ ಪೂರ್ವ ತುದಿ ಅರುಣಾಚಲ ಪ್ರದೇಶವಾಗಿದೆ. ಪಶ್ಚಿಮದ ತುದಿ ಗುಜರಾತಿನ ಕಚ್, ಉತ್ತರದ ತುದಿ ಜಮ್ಮು ಕಾಶ್ಮೀರದ ಸಿಯಾಚಿನ್ ಹಾಗೂ ದಕ್ಷಿಣದ ತುದಿ ಕನ್ಯಾಕುಮಾರಿಯಲ್ಲಿ ಕಂಡುಬರುವಂತಹ ಇಂದಿರಾ ಪಾಯಿಂಟ್. ಇನ್ನು ಭಾರತವನ್ನು ಸುತ್ತುವರೆದಿರುವಂತಹ ಜಲ ಮತ್ತು ಭೂಪ್ರದೇಶಗಳನ್ನು ನಾವು ಈಗ ನೋಡೋಣ. ಭಾರತದ ಪೂರ್ವಕ್ಕೆ ಹಾಗೂ ಆಗ್ನೇಯಕ್ಕೆ ಬಂಗಾಳ ಕೊಲ್ಲಿ ಕಂಡು ಬರ್ತದ. ಪೂರ್ವಕ್ಕೆ ಮತ್ತು ಆಗ್ನೇಯಕ್ಕೆ ಬಂಗಾಳ ಕೊಲ್ಲಿ ಕಂಡು ಬರ್ತದ. ಇನ್ನು ಭಾರತದ ಪಶ್ಚಿಮಕ್ಕೆ ಹಾಗೂ ನೈಋತ್ಯಕ್ಕೆ ಅರಬ್ಬಿ ಸಮುದ್ರಗಳು ಇಲ್ಲಿ ಕಂಡು ಬರ್ತವ.
ಭಾರತದ ದಕ್ಷಿಣಕ್ಕೆ ಹಿಂದೂ ಮಹಾಸಾಗರ ಕಂಡುಬರ್ತದ. ಇನ್ನು ಉತ್ತರ ಭಾಗದಲ್ಲಿ ಹಿಮಾಲಯ ಪರ್ವತಗಳು ಕಂಡುಬರ್ತಾವ. ಭಾರತ ಮತ್ತು ಚೈನಾ ನಡುವಿನ ಗಡಿ ರೇಖೆಯನ್ನು ನಾವು ಮ್ಯಾಕ್ ಮೋಹನ್ ರೇಖೆ ಅಂತ ಕರಿತೀವಿ. ಅದೇ ರೀತಿಯಾಗಿ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಒಂದು ಗಡಿ ರೇಖೆಯನ್ನು ರ್ಯಾಡ್ಕ್ಲಿಫ್ ರೇಖೆ ಅಂತ ಕರಿತೀವಿ. ಮತ್ತು ಭಾರತ ಮತ್ತು ಶ್ರೀಲಂಕಾ ನಡುವಿನ ಒಂದು ಗಡಿ ರೇಖೆಯನ್ನು ಪಾಕ್ ಜಲಸಂಧಿ ಅಂತೇಳಿ ನಾವು ಕರಿತೀವಿ. ಇನ್ನು ಭಾರತದ ನೆರೆಹೊರೆಯ ರಾಷ್ಟ್ರಗಳನ್ನು ನಾವೀಗ ನೋಡೋಣ. ಪೂರ್ವಕ್ಕೆ ಬಾಂಗ್ಲಾದೇಶ್ ಮತ್ತು ಮಯನ್ಮಾರ್ ರಾಷ್ಟ್ರಗಳು ಕಂಡುಬರ್ತವ. ಈಶಾನ್ಯದಲ್ಲಿ ನೇಪಾಳ ಮತ್ತು ಭೂತಾನ್ಗಳು ಕಂಡುಬರ್ತವ, ನೇಪಾಳ ಹಾಗೂ ಭೂತಾನ್. ಉತ್ತರದಲ್ಲಿ ಚೀನಾ ಕಂಡುಬರ್ತದ. ವಾಯುವ್ಯದಲ್ಲಿ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ರಾಷ್ಟ್ರಗಳು ಕಂಡುಬರ್ತಾವ. ದಕ್ಷಿಣದಲ್ಲಿ ಶ್ರೀಲಂಕಾ ಕಂಡುಬರ್ತದ. ಇನ್ನು ನೈಋತ್ಯದಲ್ಲಿ ಮಾಲ್ಡೀವ್ಸ್ ಈ ರಾಷ್ಟ್ರಗಳೇನಾಗ್ತಾವ ಇಲ್ಲಿ ಕಂಡುಬರ್ತದ. ಇವು ಭಾರತದ ನೆರೆಹೊರೆಯ ಒಂದು ರಾಷ್ಟ್ರಗಳಾಗಿದ್ದಾವೆ. ಇನ್ನು ಗಡಿ ರೇಖೆಯ ಉದ್ದ, ಭಾರತವು ಯಾವ ರಾಷ್ಟ್ರಗಳೊಂದಿಗೆ ಎಷ್ಟು ಉದ್ದದ ಗಡಿ ರೇಖೆಯನ್ನು ಹೊಂದಿ ಅನ್ನೋದನ್ನು ನಾವಿಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಪಾಕಿಸ್ತಾನ 3310 ಕಿಲೋಮೀಟರ್ಗಳಷ್ಟು ಗಡಿ ಉದ್ದದ ರೇಖೆಯನ್ನು ಹೊಂದಿದೆ. ಅಫ್ಘಾನಿಸ್ತಾನ 80 ಕಿಲೋಮೀಟರ್ಗಳಷ್ಟು, ಚೀನಾ 3917 ಕಿಲೋಮೀಟರ್ಗಳು, ನೇಪಾಳ 1752 ಕಿಲೋಮೀಟರ್, ಭೂತಾನ 587 ಕಿಲೋಮೀಟರ್, ಮಯನ್ಮಾರ್ 1458 ಕಿಲೋಮೀಟರ್ಗಳು, ಬಾಂಗ್ಲಾದೇಶ್ 4096 ಕಿಲೋಮೀಟರ್ಗಳು. ಒಟ್ಟು ಭಾರತದ ಗಡಿ ರೇಖೆಯ ಉದ್ದ 15,200 ಕಿಲೋಮೀಟರ್ಗಳಷ್ಟು ಆಗಿದೆ. ಈ ಎಲ್ಲ ದೇಶಗಳಲ್ಲಿ ಬಾಂಗ್ಲಾದೇಶವು ಅತಿ ಹೆಚ್ಚು ಗಡಿ ರೇಖೆಯನ್ನು ನಮ್ಮ ದೇಶವು ಅದರ ಜೊತೆಗೆ ಹಂಚಿಕೊಂಡಿದೆ. ಇವಿಷ್ಟು ವಿಚಾರಗಳ ಬಗ್ಗೆ ನಾವು ಇಲ್ಲಿ ತಿಳ್ಕೊಂಡ್ವಿ. ಇನ್ನೂ ಹೆಚ್ಚಿನ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಬೇರೆ ಬೇರೆ ಒಂದು ವಿಚಾರಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಧನ್ಯವಾದಗಳು.